ಕರ್ನಾಟಕದ ರೈತ ಬಾಂಧವರಿಗೆ ಸುನಿತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ ಈಗ ನಾನು ಒಂದು ಊರಿಗೆ ಬಂದಿದ್ದೇನೆ ಯಾವ ಊರಂದ್ರೆ ಗನಿ ಅಂತಂದು ಆಮೇಲೆ ಇದು ಯಾವ್ರಿ ನಿಮ್ದು ರೀ ಪೂರ್ಣ ಹೆಸರು ಹೇಳಿರಿ ಅನಾಗ ಸರ್ ನಮ್ಮದು ಬಾಲ್ಕೋಟ್ ಡಿಸ್ಟಿಕ್ ರೀ ಜಮಖಂಡಿ ತಾಲೂಕ ಗನಿ ಗ್ರಾಮ ರೀ ಶಿವಾನಂದ್ ಗುರುಪಾಲಪ್ಪ ಭೂಸಾನಿ ಅಂತ ಹೇಳ್ರಿ ಹ್ಞೂ ರೀ ಹಾಂ ಒಂದು ಸ್ವಲ್ಪ ಅನುಭವ ಎಲ್ಲ ಹೇಳ್ರಿ ಹೇಳತಾರೆ ಕೇಳಿರಿ ಯಾಕಂದ್ರೆ ಯಾವ ಥರ ರಿಸಲ್ಟ್ ಬಂತು ಇದು ನಿಮಗೆ ಕೇಳೋದು ಭಾಳ ಅವಶ್ಯಕತೆ ಐತಿ ಯಾಕಂದ್ರೆ ಸಿಕ್ಕಾಪಟ್ಟೆ ಈಗ ಕೆಮಿಕಲ್ ಹಾಕಿ ಖರ್ಚು ಮಾಡಿ ಮತ್ತು ಹಿಂಗೆ ರಿಸಲ್ಟ್ ಬರಂಗಿಲ್ಲ ಅದಕ್ಕಾಗಿ ಅವರು ಸ್ವತಃ ಅನುಭವ ನೀವು ಕೇಳ್ಕೊರಿ ಯಾಕಂದ್ರೆ ಇದು ನೀವು ಕೇಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತಿ ಹಾಂ ಸರ್ ಹೇಳ್ರಿ ಸರ್ ನಿಮ್ಮ ಅನುಭವ ನಮ್ದೆ ಫಸ್ಟಿಗೆ ಕಬ್ಬ ಭಾಳ ಸುಮಾರು ರೀ ಕಟಾವಾಗಿ ಎರಡು ತಿಂಗ್ಳು ತನಕ ರೀ ನೀರು ಇದ್ದಿದ್ದಿಲ್ಲ ಭಾಳ ಸುಮಾರು ಆಗಿತ್ತು ಹಿಂಗಾಗಿ ಮೇಡಮ್ ಅವರು ಸಲ ಭೇಟಿ ಆದರು ಭೇಟಿಯಾಗಿ ಈಗ ಪ್ರಾಡಕ್ಟ್ ಹಾಕಪ್ಪ ಚಲೋ ಬರ್ತೈತೆ ಅಂತ ಹೇಳೋಣ ರೀ ಈಗ ಎರಡು ಆಯ್ತು ರೀ ಹಾಕಿ ನಾಲ್ಕು ತಿಂಗಳ ಕಬ್ಬ ಐತ್ರಿ ಇದು ಎರಡು ಆಯ್ತು ರೀ ನಾವು ಹಾಕಿ ಹಾಕೋಣ ಈ ನಮ್ಮನಿ ಕಬ್ಬ ಎಲ್ಲಿ ಹಗಲಾಗ್ಯಾವ್ರಿ ಮತ್ತೆ ಕಬ್ಬು ಮೊಟ್ಟೆ ಮೊಟ್ಟೆ ಕಬ್ಬು ಪೆಂಡ್ ರೀ ಈಗ ನಮ್ಮ ಸಾಲಾಗ ಒನ್ ನಂಬರ್ ಕಬ್ಬು ಐತ್ ನೋಡಿರಿ ಎರಡನೇ ಕೋಲಿ ಐತಿ ಸರ್ ಇದು ನೀವು ಯಾರ ಬಂದು ನೋಡೋರು ಇದ್ರೆ ನೋಡ್ಬೋದು ನಮ್ಮ ಜಮೀನ್ದಾಗ ಮತ್ತೆ ಮಣ್ಣು ಸರ್ ನೀರ ಸ್ವಾಲ್ಟೇಜ್ ಇತ್ತು ರೀ ಇದ್ದಡ್ರಾಗ ಒಟ್ಟು ಓಡಾಡಿ ಮಾಡೀನ್ರಿ ಚಲೋ ಬಂದ್ರಿ ಸರ್ ನಮಸ್ಕಾರ ಅನ್ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀವು ಇದನ್ನ ತೋರಿಸಿರಿ ಕಪ್ ಲ್ಲಿ ಗಣಕಿ ಗನಕಿ ತೋರಿಸಿರಿ ಎಷ್ಟು ಇದು ನಾಲ್ಕು ತಿಂಗಳದನ್ರಿ ಇದು ನಾಲ್ಕು ತಿಂಗಳ ಐತಿ ಹಾ ಯಾವ ತರದಲ್ಲಿ ನೋಡ್ರಿ ಹಾ ಮತ್ತೆ ನೀರಿನ ಅಭಾವ ಬಿ ಬಾಳಾಗಿದೆ ಹಾ ನೀರು ಸಾರ್ಟೇಜ್ ಬಾಳೈತ್ರ ಈ ಚಲೋ ನೀರಿನ ಸಾರ್ಟೇಜ್ ಬಾಳೈತ್ರ ಹಾ ಆದ್ರೂ ನಾವು ಗುದ್ದಾಡಿ ಒಂದೇ ರಂಗಾಟ ಇಂಗಾಟ ಮಾಡಿ ಹಾಸಿನಿ ಈ ಪ್ರಾಡಕ್ಟ್ ಹಾಕನ ಚಲೋ ಬಂದ ಸರ್ ಹಾ ಎಲಿ ಎಲ್ಲಾ ನೋಡ್ರಿ ಎಲಿ ಆಟಾಗ್ಲ ಆಗಲೌರಿ ಮರದುವುದಾವರಿ ಆಗಲದಾವರಿ ಹಾ ನಾಲ್ಕು ತಿಂಗಳಾಗ ಏಳು ಎಂಟು ಗಣಿಕೆ ಐತ್ ನೋಡ್ರಿ ಮೇಡಮ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇ ರನ್ನಿಂಗ್ ಐತ್ರಿ ಹಾಂ ಹಾಂ ಎಂಟನೇ ರನ್ನಿಂಗ್ ಐತ್ರಿ ಇದು ಎಂಟು ಇದು ಒಂಬತ್ತನೇಂದ್ರ ರನ್ನಿಂಗ್ ಐತಿ ಸರ್ ಒಂಬತ್ತು ಈ ತರ ಬಂದ್ರಿಗೋ ಸಂಖ್ಯೆ ಒಂದ್ ಒಣಗಿಲ್ರಿ ಮೇಡಮ್ ಒಂದು ತಳತನ ಹೋದ್ರು ಎಲ್ಲಾರು ಇಲ್ಲಿ ತನಕ ಏರಿಯಾವ್ರಿ ನಮ್ದು ಹೊಟ್ಟೆ ರೌಂಡ್ ಏರಿಲ್ರಿ ನಮ್ದು ಒಂದ್ ಎಕ್ರೆ ಹದಿನ ಗುಂಟೆ ಐತ್ರಿ ಮೇಡಮ್ ಮನಗಂಡ ಚಲೋ ಐತ್ರಿ ಇದ್ದಟ್ಟೆಲ್ಲ ಒಟ್ಟ ಅಗದಿ ಹೋಗ್ತಿದ್ದಂಗೇದ್ರಿ ತಪ್ಲಾ ನೋಡ್ರಿ ಅಗದಿ ಎಟ್ಟ ಮೃಗ ಐತ್ ನೋಡ್ರಿ ಐತ್ರಿ मत्ता अड़ागल है अड़ागल है इतनी हाँ बट्टे ढ़िरी बट्टे ढ़िरी नॉट तो ता हिंगड़े मोरबट में हिंगड़े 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 हाँ नॉट रें मोरबट में आया तो तो नॉट रें कौन हम करे नाक नाक बट्टा लग रही है हम्म ठीक है इकड़े हिंगड़े ढ़िरी हिंगड़े हाँ इंसान और यार मोर अब दी मुर ತುದಿಮಾಟ ಒಟ್ಟ ಒಣಗಿಲ್ರಿ ಮೇಡಮ್ ತುದಿ ಮಠ ರೀ ಕಬ್ಬಿನ ತುದಿ ಏನಿರ್ತದ ಇದು ಒಟ್ಟ ಒಣಗಂಗಿಲ್ಲ ನಮ್ಗೆ ಈ ಪ್ರಾಡಕ್ಟ್ ಹಾಕೋದ್ರಿಂದ ಉಳ್ಕೋದು ಎಲ್ಲ ಬಾಜುತ ನೋಡ್ರಿ ಪೂರಾ ತುದಿ ಒಂದೊಂದು ಏನ್ ಸಕರ ಒಣಗ್ಯಾವ್ರಿ ಇಲ್ಲ ಐತಿ ನೋಡ್ರಿ ಇದ ಒಂದು ಬಾಳ ಇಂಪಾರ್ಟೆಂಟ್ ರೀ ತುದಿ ಸಕರ ರೀ ಒಟ್ಟೆ ಒಂದ್ ಇಟ್ಟು ಒಣಗಿಲ್ರಿ ಹಸರ ಹಸರ ಐತ್ರಿ ಒಂದೊಂದು ಕಬ್ಬು ನೋಡಿದ್ರೆ ಒಂದೊಂದು ಏನ್ ಗಂಟ್ಲೆ ತುದಿ ಒಣಗ್ಯಾವ್ರಿ ಇದು ನಾಲ್ಕು ಕಬ್ಬ ಈ ಥರ ರಿಸಲ್ಟ್ ಬಂದೈತ್ರಿ ರೀ ನಾನು ಹೇಳೋದು ನಿಮ್ಗೆ ಇಷ್ಟ ಅಂದ್ರೆ ಈ ಥರ ರಿಸಲ್ಟ್ ಬರಬೇಕಾದ್ರೆ ಒಂದು ಮಿರಾಕಲ್ ರಿಸಲ್ಟ್ ಹತ್ರ ತಿಳ್ಕೊರಿ ಯಾಕಂದ್ರೆ ಈಗ ಈ ವರ್ಷ ಮಳೆಯೂ ಇಲ್ಲ ನಾ ಬಂದ ತಾರೀಕು ಇವತ್ತು ಜೂನ್ ಹದಿನೈದು ತಾರೀಕು ಹಾಂ ಇವತ್ತು ಜೂನ್ ಹದಿನೈದು ರೀ ಹದಿನೈದಕ್ಕೆ ಬಂದಿದ್ದೇನೆ ನಾನು ವಿಡಿಯೋ ಮಾಡ್ಕೊಂಡು ಆಮೇಲೆ ಒಂದು ಒಂದೆರಡು ಮೂರು ನಾಲ್ಕು ಮಳೆಯೂ ಆಗಿದಾವೀಗ ಆಮೇಲೆ